ಆತ್ಮೀಯರೇ, Analytical ME ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತು ನಾನು ಬರೀ ಕಮ್ಯುನಿಟಿಲಿ ಹಾಕಿದ ಪ್ರಶ್ನೆ ಮಾತ್ರ ಅಲ್ಲ, ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಕೇಳಬಹುದಾದಂತಹ ಇತರ ಪ್ರಶ್ನೆಗಳನ್ನು ನಾನು ಹಾಕಿದ್ದೇನೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳಾದ ಕಾರಣ ವಿಡಿಯೋವನ್ನು ಕೊನೆಯ ತನಕ ನೋಡಿ, ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ. ಮುಂದೆ ಬರುವಂತಹ ಪರೀಕ್ಷೆಗಳಲ್ಲಿ ಈ ತರದ ಪ್ರಶ್ನೆಗಳು ಖಂಡಿತವಾಗಿ ಬರ್ತದೆ. ನಿಮಗೆ I A S, K A S ಅಥವಾ G P S T R, T E T, P S I ಯಾವುದೇ ಪರೀಕ್ಷೆಗಳು ತಗೊಳ್ಳಿ, ಇಂತಹ ಪ್ರಶ್ನೆಗಳು ನಿಮಗೆ ಬಂದೇ ಬರ್ತದೆ. ಹಾಗಾಗಿ ಎಲ್ಲರೂ ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಇದರಲ್ಲಿ ನಾನು ಮತ್ತಷ್ಟು ವಿವರಣೆಗಳನ್ನು ಕೊಟ್ಟಿದ್ದೇನಲ್ಲ, ಅದರ ಮೇಲೆ ನಿಮಗೆ ಪ್ರಶ್ನೆಗಳು ಬರ್ಬೋದು. ಹಾಗಾಗಿ ಸರಿಯಾಗಿ ನೋಡ್ಕೊಳ್ಳಿ. ಓಕೆ, ಸ್ಟಾರ್ಟ್ ಮಾಡ್ತೇನೆ ನಾನು. ನೀವು ಸಬ್ಸ್ಕ್ರೈಬ್ ಮಾಡದಿದ್ದವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಈ ಬೆಳಕು ಪಾಠ, ಶಬ್ದ ಪಾಠ ಇವುಗಳನ್ನೆಲ್ಲ ನಾನು ಆಲ್ರೆಡಿ ಹಾಕಿದ್ದೇನಲ್ಲ, ಅದರಲ್ಲಿ ನಾನು ಹೆಚ್ಚು ವಿವರಣೆಯನ್ನು ಕೊಡ್ಲಿಕ್ಕೆ ಹೋಗೋದಿಲ್ಲ. ಅದರ ಪ್ರಶ್ನೆಗಳು ಇದರಲ್ಲಿ ಇದೆ. ಓಕೆ, ಆಮೇಲೆ ನೀವು ನೋಡ್ಕೊಳ್ಳಿ ಆ ಪಾಠಗಳನ್ನು. ಆಗ ನಿಮಗೆ ಆ ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗಿರ್ಬೇಕು. ಕಾನ್ಸೆಪ್ಟ್ ಕ್ಲಿಯರ್ ಆಗಿಲ್ಲ ಅಂದ್ರೆ ನಿಮಗೆ ಯಾವ ರೀತಿಯ ಪ್ರಶ್ನೆ ಕೇಳಿದ್ರು ಸ್ವಲ್ಪ ಟ್ವಿಸ್ಟ್ ಮಾಡಿದ್ರೆ ನಿಮಗೆ ಬರೀಲಿಕ್ಕೆ ಕಷ್ಟ ಆಗ್ತದೆ. ಓಕೆ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಪಾಠಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ಓಕೆ, ಪ್ರಶ್ನೆ ಫಸ್ಟಿನದ್ದು, ಆಭರಣಗಳ ಮೇಲೆ ಬರೆದಿರುವ ಹಾಲ್‌ಮಾರ್ಕ್ nine one six ಇದೆಯಲ್ಲ, ಇದನ್ನು ಓದಲು ವರ್ಧನಾ ಮಸೂರವಾಗಿ ಉಪಯೋಗಿಸುವ ಪೀನಮಸೂರದ ಸೂಕ್ತವಾದ ಸಂಗಮ ದೂರ ಅಂತ ಕೇಳಿದ್ದು. ತಪ್ಪು ಮಾಡಿದ್ದೀರಿ, ತುಂಬಾ ಜನ ತಪ್ಪು ಮಾಡಿದ್ದೀರಿ. The suitable focal length of the convex lens used as magnifying lens to read hallmark nine one six written on ornaments is. ಆರ್ನಮೆಂಟ್ಗಳಲ್ಲೆಲ್ಲ ನೀವು ಚಿನ್ನದ ಬಳೆ ಎಲ್ಲ ತೆಗಿತೀರಲ್ಲ, ಅದರ ಒಳಗಡೆಗೆ ನೀವು ನೋಡಿದ್ರೆ you can see nine one six, ಅದು that is hallmark, it must be there. Okay, ಅದು ಶುದ್ಧ ಚಿನ್ನ ಹೇಳುವಂತದ್ದನ್ನು ಅಲ್ಲಿ ಅದು ತೋರಿಸ್ತದೆ. ಹಾಗಾಗಿ ನೀವು ಅದನ್ನು ನೋಡ್ಲೇಬೇಕು ಚಿನ್ನ ತೆಗೆಯುವಾಗ. ಹಾಗೆ ತೆಗೆಯುವಾಗ ಅದರಲ್ಲಿ ತೀರಾ ಸಣ್ಣದಾಗಿ ಏನೋ ಬರ್ದ ಹಾಗೆ ನಿಮ್ಮ ಕಣ್ಣಿಗೆ ಕಾಣಿಸ್ತದೆ. ಅದರದನ್ನು ನೋಡ್ಲಿಕ್ಕೆ ಯಾವ ಮಸೂರ ಅಥವಾ ಯಾವ ಲೆನ್ಸ್ ಅನ್ನು ಯೂಸ್ ಮಾಡ್ತಾರೆ ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ twelve centimetre, sixty centimetre, hundred centimetre, one twenty centimetre focal length ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಆನ್ಸರ್ ಆಗ್ಬೇಕಾದದ್ದು ಟ್ವೆಲ್ವ್ ಸೆಂಟೆನ್ಸ್, ಹನ್ನೆರಡು ಹನ್ನೆರಡು ಸೆಂಟಿಮೀಟರ್ ಆಗ್ಬೇಕಾದದ್ದು ನಿಮ್ಮ ಆನ್ಸರ್. ಓಕೆ, ಯಾಕಂದ್ರೆ ಇದು ಸಣ್ಣ ಅಕ್ಷರ, ತುಂಬಾ ಸಣ್ಣ ಅಕ್ಷರ ಓದ್ಬೇಕು ಅಂತ ಇದ್ರೆ ಪೀನ ಮಸೂರಕ್ಕೆ ಹೆಚ್ಚಿನ ವರ್ಧನೆ ಅಥವಾ ಹೆಚ್ಚಿನ ಅದು ದೊಡ್ಡದಾಗಿ ಕಾಣಿಸ್ಬೇಕು ಅಂತ ಇದ್ರೆ ಅದರ ಸಂಗಮ ದೂರ ಅಥವಾ ನಿಮಗೆ ನಾಭಿ ದೂರ ಅಂತ ಕೂಡ ಕೊಡ್ಬೋದು, ಅದು ಕಡಿಮೆ ಇರ್ಬೇಕು. ಸಂಗಮ ದೂರ ಸಣ್ಣದಿದ್ದಾಗ ಅಲ್ಲಿ ನಿಮಗೆ ಓದುವಂತಹ ಮಸೂರಗಳಲ್ಲಿ ದೊಡ್ಡದಾಗಿ ಪ್ರತಿಬಿಂಬ ಕಾಣಿಸ್ತದೆ. Okay, a suitable focal length for magnifying lens or convex lens ಎರಡು ಒಂದೇ ಅದು.
To read small text like hallmarks nine one six should be relatively short to provide a higher magnification. Therefore, focal length twelve centimeter was your answer. ಯಾಕಂದ್ರೆ ಇಲ್ಲಿ to get straight and large image from a convex lens, the distance to the object must be less than the convergence distance ಅಲ್ವಾ? ಅಂದ್ರೆ ಪೀನಮಸೂರದಿಂದ ನಿಮಗೆ ದೊಡ್ಡದಾದ ಮತ್ತು ನೇರ ಪ್ರತಿಬಿಂಬ ಸಿಗ್ಬೇಕು ಅಂತ ಇದ್ರೆ, ಅಂದ್ರೆ ಮಿಥ್ಯಾ ಪ್ರತಿಬಿಂಬ ಸಿಗ್ಬೇಕು ಅಂತ ಇದ್ರೆ ವಸ್ತುವಿನ ದೂರ ಸಂಗಮ ದೂರಕ್ಕಿಂತ ಕಡಿಮೆ ಇರಬೇಕು. ಈ ವಸ್ತುವಿನ ದೂರ, ಸಂಗಮ ದೂರ ಇದನ್ನೆಲ್ಲ ನಾನು ಬೆಳಕು ಪಾಠದಲ್ಲಿ ಸಾಕಷ್ಟು ವಿವರಣೆಯನ್ನು ಕೊಟ್ಟಿದ್ದೇನೆ, ಚಿತ್ರ ಸಹಿತ ವಿವರಣೆ ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಖಂಡಿತವಾಗಿ ಈ ಬೆಳಕು ಪಾಠದಲ್ಲಿ ಇದೆಲ್ಲ ವಿಷಯಗಳು ತುಂಬಾ ಇಂಪಾರ್ಟೆಂಟ್ ಆಗಿ ಬರುವಂತದ್ದು. ಯಾವ ರೀತಿಯಲ್ಲೂ ನಿಮಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಅಂದ್ರೆ shorter focal length gives a better magnification to convex lens ಹೇಳುವಂಥದ್ದು ನೆನಪಿಟ್ಕೊಳ್ಳಿ. ಓಕೆ, ಕಡಿಮೆ ಫೋಕಲ್ ಲೆಂತ್ ಅಥವಾ ಕಡಿಮೆ ಸಂಗಮ ದೂರ ಸಿಗ್ ಸಿಕ್ಕಿ ನಿಮಗೆ ದೊಡ್ಡ ವರ್ಧನೆ ಸಿಗ್ಬೇಕು ಅಂತ, ದೊಡ್ಡ ವರ್ಧನೆ ಅಥವಾ ದೊಡ್ಡ ಪ್ರತಿಬಿಂಬ ಸಿಗ್ಬೇಕು ಕಾನ್ವೆಕ್ಸ್ ಲೆನ್ಸ್ ಅಲ್ಲಿ ಅಂತ ಇದ್ರೆ ಅಲ್ಲಿ ಕಡಿಮೆ ಸಂಗಮ ದೂರ ಫೋಕಲ್ ಲೆಂತ್ ಇರ್ಬೇಕು ಹೇಳುವಂಥದ್ದನ್ನು ನೆನಪಿಟ್ಟುಕೊಳ್ಳಿ. ಬೆಳಕು ಪಾಠವನ್ನು ಕೂಡ ಖಂಡಿತವಾಗಿ ಅದರಲ್ಲಿ ಎರಡು ಮೂರು ಪಾಠಗಳಿದೆ, ಪ್ರಶ್ ಪ್ಲಸ್ ಪ್ರಶ್ನೆಗಳು ತುಂಬಾ ಕೊಟ್ಟಿದ್ದೇನೆ ನಾನು, ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಬರುವಂತಹ ಪ್ರಶ್ನೆಗಳೇ ಕೊಟ್ಟಿದ್ದೇನೆ, ಖಂಡಿತವಾಗಿ ಅದನ್ನು ನೋಡಿಕೊಳ್ಳಿ, ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯಗಳದರಲ್ಲಿ ಇದೆ. ಇನ್ನೊಂದು ಎರಡನೇ ಕ್ವಶನ್ ಏನು ಹಾಕಿದ್ದೇನೆ ನಾನು, ಸಾಗರದಲ್ಲಿನ ತೈಲ ಸೋರಿಕೆಯನ್ನು ತೆಗೆದುಹಾಕಲು ಆಯಿಲ್ ಝಾಪರ್ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸಿದವರು ಯಾರು? Oil zapper technology to remove oil spills in ocean is developed by whom ಅಂತ ಕೇಳಿದ್ದು. ಇದು ಇದಕ್ಕೆ ನಾನು ಸಾಕಷ್ಟು ವಿವರಣೆಗಳನ್ನು ಕೊಟ್ಟಿದ್ದೇನೆ, ಆ ವಿವರಣೆಗಳ ಮೇಲೆ ನಿಮಗೆ ಕೇಳ್ಬೋದು. ಜೈವಿಕ ತಂತ್ರಜ್ಞಾನ ಯಾವುದು ಇದರಲ್ಲಿ ಅಂತ ಕೂಡ ಕೇಳ್ಬೋದು. ಅಂದ್ರೆ ಇದು ಏನು ತಾ ಸೈ ತೈಲ ಸೋರಿಕೆಯನ್ನು ತಡೆಗಟ್ಟಲಿಕ್ಕೆ ಜೈವಿಕ ವಿಧಾನ ಟೆಕ್ನಾಲಜಿ ಯಾವುದನ್ನು ಬಳಸ್ತೇವೆ, ಬಯೋಟೆಕ್ನಾಲಜಿ ಯಾವುದು ಬಳಸ್ತೇವೆ, ಈ ತರದಲ್ಲೆಲ್ಲ ನಿಮಗೆ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಆಗ ನಿಮಗೆ ಆನ್ಸರ್ಗಳು ಗೊತ್ತಿರಬೇಕು. I I T, TERI, C S E, ISRO ಅಂತ ಇಲ್ಲಿ ಆಪ್ಷನ್ಸ್ ಕೊಟ್ಟದ್ದು. ನಿಮ್ಮ ಆನ್ಸರ್ಗಳು ಏನಾಗಬೇಕು, ಏನಿದು ಇಲ್ಲಿ ಆಯಿಲ್ ಝಾಪರ್ ಅಂದ್ರೆ ಏನು, ಅದನ್ನೆಲ್ಲ ಸ್ವಲ್ಪ ನೋಡುವ. ಆಯಿಲ್ ಝಾಪರ್ ಅನ್ನು ಅಭಿವೃದ್ಧಿಗೊಳಿಸಿದ್ದು ಬಯೋಟೆಕ್ನಾಲಜಿ ವಿಭಾಗವನ್ನು ಹೆಚ್ಚು ಸಪೋರ್ಟ್ ಮಾಡುವಂತಹ Tata Energy Research Institute T E R I ಯಾರು ತಯಾರು ಮಾಡಿದ್ದಿದನ್ನು, ಟಾಟಾ ಈ ಟೆಕ್ನಾಲಜಿಯನ್ನು ಇಂಟ್ರೊಡ್ಯೂಸ್ ಮಾಡಿದವರು Tata Energy Research Institute T E R I. ಇದು ಬಯೋಟೆಕ್ನಾಲಜಿಯ ಒಂದು ವಿಭಾಗವೇ. ಓಕೆ, ಬಯೋಟೆಕ್ನಾಲಜಿಗೆ ಸಪೋರ್ಟ್ ಮಾಡುವ ಒಂದು ವಿಂಗ್ ಇದು. Oil zapper was developed by Tata Energy Research Institute TERI in a project supported by the development the Department of Biotechnology. ಇಲ್ಲಿ ಏನಿದು ಇಲ್ಲಿ ಆಯಿಲ್ ಝಾಪಿಂಗ್ ಹೇಳುವಂತಹ ಒಂದು ಬ್ಯಾಕ್ಟೀರಿಯಾವನ್ನು ಬಳಕೆ ಮಾಡಿಕೊಂಡು, ಅಂದ್ರೆ ಇದು ಜೈವಿಕ ಪರಿಹಾರ ತಂತ್ರ, ಇದು ಇದು ಜೈವಿಕ ಪರಿಹಾರ ತಂತ್ರ ಯಾವುದು? ಆಯಿಲ್ ಝಾಪಿಂಗ್ ಹೇಳುವಂಥದ್ದು. ಈ ಆಯಿಲ್ ಝಾಪಿಂಗ್ ಅಂದ್ರೆ ಏನು? Oil zapper technology ಅಂದ್ರೆ ಏನಿಲ್ಲ, ಆಯಿಲ್ ಝಾಪಿಂಗ್ ಒಂದು ಬ್ಯಾಕ್ಟೀರಿಯಾ ಇದು. ಈ ಬ್ಯಾಕ್ಟೀರಿಯಾಗಳನ್ನು ಬಳಸಿಕೊಂಡು ಸಮುದ್ರದ ಮೇಲ್ಮೈಯಲ್ಲೆಲ್ಲ ತೈಲದ ಅಂಶ ಇರ್ತದಲ್ಲ, ಯಾವ್ದದು ಕಚ್ಚಾ ತೈಲ, ಪೆಟ್ರೋಲಿಯಂ ಕಚ್ಚಾ ತೈಲ ಇರ್ತದಲ್ಲ, ಅದನ್ನು ಸಾಗಣೆ ಮಾಡುವಾಗ ಚೆಲ್ಲುವಂಥದ್ದು ಇರ್ಬೋದು, ಅಥವಾ ಈ ಅವುಗಳ ಸಂಸ್ಕರಣಾ ಘಟಕಗಳು ಎಲ್ಲ ಮುಂಬೈ ಅಂತ ಪ್ಲೇಸ್ಗಳಲ್ಲಿ ಇರುವಂಥದ್ದು, ಅಂದ್ರೆ ಸಮುದ್ರದ ತೀರಗಳಲ್ಲಿ ಇರುವಂಥದ್ದು. ಅಂತಹ ಸಂದರ್ಭದಲ್ಲಿ ಅವರು ಏನ್ ಮಾಡ್ತಾರೆ, ಅದರಲ್ಲಿ ಬೇಡದಿದ್ದ ಲಾಸ್ಟಿಗೆ ಉಳಿಯುವಂಥದ್ದು ಆಯಿಲ್ನ ಅಂಶಗಳೆಲ್ಲ ಇರ್ತದಲ್ಲ, ಆ ಮಡ್ಡಿ ಅಂಶಗಳೆಲ್ಲ, ಅದರಲ್ಲಿ ಹೈಡ್ರೋಕಾರ್ಬನ್ಸ್ ಅದು ಇದು ತುಂಬಾ ಇರ್ತದೆ, ಬೇಡದಿದ್ದದ್ದು ಮತ್ತು ವಿಷಕಾರಿ ಹೈಡ್ರೋಕಾರ್ಬನ್ಸ್ ತುಂಬಾ ಇರ್ತದೆ. ಅದನ್ನೆಲ್ಲ ಏನ್ ಮಾಡ್ತಾರೆ, ತ್ಯಾಜ್ಯವನ್ನು ಸಾಗರಗಳಿಗೆ ಬಿಡ್ತಾರೆ. ಇದರಿಂದ ಮೀನು, ನಿಮ್ಗೆ ಸಾಗರ ಮಾಲಿನ್ಯ ಯಾವುದರಿಂದ ಆಗ್ತದೆ ಕೇಳುವಾಗ ನೀವು ಆಯಿಲ್ ಇಂದ, ಆಯಿಲ್ ಸ್ಪಿಲ್ ಇಂದ ಅಂತ ಕೂಡ ಉತ್ತರ ಕೊಡ್ತೀರಲ್ಲ. ಇದೆಲ್ಲ ಆಯಿಲ್ ಸಮ ಸಮುದ್ರಕ್ಕೆ ಸೇರಿದಾಗ ಉಂಟಾಗುವ ತೊಂದರೆಗಳು, ಅಲ್ಲಿರುವಂತಹ ಅದು ಸಮುದ್ರ ಮಾಲಿನ್ಯ ಆಯ್ತು ಅಂದ್ರೆ ಅಲ್ಲಿರುವಂತಹ ಜೀವಿಗಳೆಲ್ಲ ತುಂಬಾ ಸಫರ್ ಆಗ್ತವೆ, ಸತ್ತು ಹೋಗ್ತವೆ. ಆ ಮೀನುಗಳನ್ನು ನಾವು ತಿಂತೇವೆ, ನಮಿಗೂ ವಿಷಕಾರಿ ಆಗ್ತದೆ. ಇದೆಲ್ಲ ತುಂಬಾ ಆ ತೊಂದರೆಗಳು ಅದರಿಂದ ಆಗುವಂಥದ್ದು. ಅದಕ್ಕೋಸ್ಕರ ಈ ಟೆಕ್ನಾಲಜಿಯನ್ನು ಅಲ್ಲಿ ಬಳಸಲಾಗಿದೆ. ಅಲ್ಲಿ ಉಪಯೋಗಿಸುವಂಥದ್ದು ಯಾವುದನ್ನು? ಆಯಿಲ್ ಝಾಪಿಂಗ್ ಬ್ಯಾಕ್ಟೀರಿಯಾಗಳನ್ನ. Oil zapper is used to get rid of oil from a surface of the ocean. It is a bioremediation technique involving the use of oil zapping bacteria. Here they are using oil zapping bacteria. These are bacteria. So it is a ಅದೊಂದು ಜೈವಿಕ ಪರಿಹಾರ ತಂತ್ರ ಅಂತ ನಾವು ಕರಿತೇವೆ, ಅಥವಾ ಬಯೋ ರೆಮಿಡಿಯೇಷನ್ ಇದು. ಓಕೆ, ಇಲ್ಲಿ ಏನು ಮಾಡುದು ಇವು ಅಂತ ಸ್ವಲ್ಪ ನೋಡುವ. ಈ ತೈಲ ಸಂಸ್ಕರಣಾ ಘಟಕಗಳು ನಾನು ಆಗ್ಲೇ ಹೇಳಿದ ಹಾಗೆ ಹೈಡ್ರೋಕಾರ್ಬನ್ ಸಂಯುಕ್ತಗಳನ್ನು ತೈಲ ಸಂಸ್ಕರಣಾ ಘಟಕಗಳಿಂದ ಉತ್ಪತ್ತಿಯಾಗುವಂತಹ ಹೈಡ್ರೋಕಾರ್ಬನ್, ಇದೆಲ್ಲ ತ್ಯಾಜ್ಯಗಳು ಅಲ್ವಾ, ಇದನ್ನೆಲ್ಲ ಸಮುದ್ರಕ್ಕೆ ಬಿಟ್ಟಿರ್ತಾರೆ. ಈ this oil zappers feed on hydrocarbon compounds present in that crude oil and the hazardous hydrocarbon waste generated by the oil refineries. So it's very convenient ಅಲ್ವಾ, it is very useful also. It converts oil sludges, which one this uh, uh, ಈ ಆಯಿಲ್ ಝಾಪರ್ಗಳು ಏನ್ ಮಾಡ್ತವೆ, it converts oil sludges, ಈ ತ್ಯಾಜ್ಯ ಹೈಡ್ರೋಕಾರ್ಬನ್ಗಳೆಲ್ಲ ಇದೆಯಲ್ಲ ಅವುಗಳನ್ನು it converts into harmless carbon dioxide and water. ಇಲ್ಲಿ ಅದು ಕಾರ್ಬನ್ ಡೈಆಕ್ಸೈಡ್ ಆಗಿ ಮತ್ತು ನೀರಾಗಿ ಅದನ್ನು ವಿಭಜಿಸ್ತದೆ ಕೂಡ. ಹಾಗಾಗಿ ಎಷ್ಟು ಪ್ರಯೋಜನಕಾರಿ ಆಯ್ತು, ಅದು ತಿಂತದೆ ಅದನ್ನು. ಆ ಸಂಸ್ಕರಣಾ ಘಟಕಗಳು ಉತ್ಪತ್ತಿ ಆಗುವಂತಹ ಅಪಾಯಕಾರಿ ಹೈಡ್ರೋಕಾರ್ಬನ್ ತ್ಯಾಜ್ಯಗಳನ್ನು ಈ ಬ್ಯಾಕ್ಟೀರಿಯಾ ತಿಂತದೆ. ಇಲ್ಲಿ ನಾನು ಚಿತ್ರದಲ್ಲಿಯೂ ತೋರಿಸಿದ್ದೇನೆ ನೋಡಿ. ಆ ಇದು ತಿಂತದೆ ಮಾತ್ರ ಅಲ್ಲ, ಈ ಕೆಸರಿನಲ್ಲಿರುವಂತಹ ತ್ಯಾಜ್ಯಗಳು, ಬೇಡದಿದ್ದ ವಿಷವಸ್ತುಗಳನ್ನು ನಿರುಪಯುಕ್ತ ಅಥವಾ ಇದು ತೊಂದರೆ ಕೊಡದೇ ಇದ್ದಂತಹ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರಾವಿಗೆ ಪರಿವರ್ತನೆಗೊಳ್ತದೆ, ಪರಿವರ್ತಿಸ್ತದೆ ಇದು ಆಯಿಲ್ ಝಾಪರ್. ಹಾಗಾದ್ರೆ ಆಯಿಲ್ ಝಾಪರ್ ಅಂದ್ರೆ ಏನು ಅಂತ ಕೇಳಿದ್ರೆ ಅದು ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಎಂ ಸಿ ಕ್ಯೂ ಆಗಿ ಬರ್ಬೋದು. What is oil zapper ಅಂತ. Okay, it's a bacteria. Next ಇನ್ನೊಂದು ಕ್ವಶನ್ ಕೊಟ್ಟದ್ದು ನಾನು, ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಮೇಲೆ ಕಾರ್ಯನಿರ್ವಹಿಸುವ ಸಾಧನ. ಇದು ಕಾಮನ್ ಆಗಿ ಕೇಳುವಂಥದ್ದು. ಇಲ್ಲಿ ಆಪ್ಷನ್ಸ್ ಏನೇನು ಕೊಟ್ಟಿದ್ದಾರೆ ನೋಡಿ. ವಿದ್ಯುತ್ ಜನರೇಟರ್, ಇಲೆಕ್ಟ್ರಿಕ್ ಜನರೇಟರ್ ಕೊಟ್ಟಿದ್ದಾರೆ, ವಿದ್ಯುತ್ ಹೀಟರ್ ಅಂತ ಕೊಟ್ಟಿದ್ದಾರೆ, ಇಲೆಕ್ಟ್ರಿಕ್ ಮೋಟಾರ್ ಕೊಟ್ಟಿದ್ದಾರೆ, ವಿದ್ಯುತ್ ಫ್ಯಾನ್ ಕೊಟ್ಟಿದ್ದಾರೆ. ಎಲ್ಲ ಇಲ್ಲಿ ವಿದ್ಯುತ್ತಿಗೆ ಸಂಬಂಧಪಟ್ಟಂತದ್ದನ್ನೇ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಪ್ರಶ್ನೆಯನ್ನು ಕೊಟ್ಟದ್ದು ನಾನು. The device that works on the principle of electromagnetic induction is. ಇಲ್ಲಿ ವಿದ್ಯುತ್ ಕಾಂತೀಯ ಪ್ರೇರಣೆ ಅಂದ್ರೆ ಏನು? ಅದು ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂತದ್ದಾಗಿರ್ಬೇಕು ಅಲ್ವಾ? ಉತ್ಪತ್ತಿ ಮಾಡುವ ಕ್ರಿಯೆಯನ್ನು ನಾವಲ್ಲಿ ವಿದ್ಯುತ್ ಕಾಂತೀಯ ಪ್ರೇರಣೆ ಅಂತ ತಗೊಳ್ಳೋದು. ಇದನ್ನು ನಾನು ವಿದ್ಯುತ್ ಪಾಠದಲ್ಲಿ ಎಲ್ಲ ವಿವರಣೆಯನ್ನು ಕೊಟ್ಟಿದ್ದೇನೆ, ಖಂಡಿತವಾಗಿ ಅಲ್ಲಿ ನೋಡ್ಕೊಳ್ಬೇಕು. ವಿದ್ಯುತ್ ಪಾಠ, ವಿದ್ಯುತ್ತನ್ನು ಹೀಗೂ ತಯಾರಿಸುತ್ತಾರೆ, ಈ ತರದಲ್ಲಿ ನಾನು ಹೆಡ್ಡಿಂಗ್ ಕೊಟ್ಟು ನಾನು ವಿಡಿಯೋ ಹಾಕಿದ್ದೇನೆ, ಖಂಡಿತ ಅದನ್ನು ನೋಡಿಕೊಳ್ಳಿ. ಅದರಲ್ಲಿ ಈ ತರದೆಲ್ಲ ಏನು ಬೇಸಿಕ್ ವಿಷಯಗಳು ಅದರಲ್ಲಿ ಇದೆ. ಓಕೆ, ಇಲ್ಲಿ ನಿಮ್ಮ ಆನ್ಸರ್ ಯಾವ್ದಾಗ್ಬೇಕಾದ್ದು? ವಿದ್ಯುತ್ ಜನರೇಟರ್. ಜನರೇಟರ್ ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥದ್ದು, ವಿದ್ಯುತ್ತನ್ನು ಉತ್ಪತ್ತಿ ಮಾಡುವಂಥದ್ದು. ವಿದ್ಯುತ್ ಹೀಟರ್ ಅಂದ್ರೆ ಅದೊಂದು ಉಪಯೋಗ ಆಯಿತು, ಅದೊಂದು ಇಲೆಕ್ಟ್ರಿಕ್ ಉಪಕರಣ, ಅದು ವಿದ್ಯುತ್ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡುವಂಥದ್ದು. ಇಲೆಕ್ಟ್ರಿಕ್ ಮೋಟಾರ್ ಅಂದ್ರೆ ಇದು ವಿದ್ಯುತ್ತಿನಿಂದ ಮೋಟಾರ್ ತಿರುಗುವಿಕೆ ಅಥವಾ ಯಾಂತ್ರಿಕ ಶಕ್ತಿಯನ್ನು ಮಾಡ್ತದೆ ಇದು. ವಿದ್ಯುತ್ ಫ್ಯಾನ್ ನಿಮಗೆ ಗೊತ್ತಿರುವಂತದ್ದು ತಿರುಗುವಂಥದ್ದು, ಯಾಂತ್ರಿಕ ಶಕ್ತಿ ಇಲ್ಲಿ ಕೂಡ ಅಲ್ವಾ? ಹಾಗಾಗಿ ವಿದ್ಯುತ್ ಉತ್ಪತ್ತಿ ಮಾಡುವುದು ಎಲ್ಲಿ? ವಿದ್ಯುತ್ ಜನರೇಟರ್ ಅಲ್ಲಿ ಮಾತ್ರ. ಹಾಗಾಗಿ ವಿದ್ಯುತ್ ಕಾಂತೀಯ ಪ್ರೇರಣೆಗೆ ವಿದ್ಯುತ್ ಜನರೇಟರ್. ಇದು ವಿದ್ಯುತ್ ಈ ತರದ ಆಪ್ಷನ್ ಅನ್ನು ಕೊಟ್ಟು ಯಾಕೆ ವಿದ್ಯುತ್ ಜನರೇಟರ್ನಲ್ಲೇ ವಿದ್ಯುತ್ ಕಾಂತೀಯ ಪ್ರೇರಣೆ ಅಂತ ಕೂಡ ಕೇಳ್ಬೋದು ವಿವರಣೆಗೆ. ನಿಮಗೆ ಎರಡು ಮಾರ್ಕಿಗೆಲ್ಲ ಕೇಳಿದ್ರೆ ಬಹಳ ಈಸಿಯಾಗಿ ನೀವು ಆ ರೀತಿ ಬರಿಬೇಕು. ಉಳಿದದೆಲ್ಲ ವಿದ್ಯುತ್ತನ್ನು ಬಳಕೆ ಮಾಡುವಂತಹ ಸಾಧನಗಳು, ವಿದ್ಯುತ್ ಜನರೇಟರ್ ವಿದ್ಯುತ್ ಉತ್ಪತ್ತಿ ಮಾಡುವಂಥದ್ದು. ಹಾಗಾಗಿ ವಿದ್ಯುತ್ ಕಾಂತೀಯ ಪ್ರೇರಣೆ ತತ್ವದ ಮೇಲೆ ಇದು ಕೆಲಸ ಮಾಡ್ತದೆ. ಈ ರೀತಿ ನೀವು ಸಾಧಿಸ್ಲಿಕ್ಕೆ ತಿಳಿ ಕಲಿಬೇಕು ನೀವು ಆನ್ಸರ್ಗಳನ್ನು. ಅದು ಸರಿ ಯಾಕೆ, ನಿನ್ನ ನನ್ನ ಉತ್ತರ ಸರಿ ಯಾಕೆ ಹೇಳುವಂಥದ್ದು ನೀವು ಹೇಳಲಿಕ್ಕೆ ಕಲಿಬೇಕು. biomagnification ಅಥವಾ ಜೈವಿಕ ಸಂಚಯಕ್ಕೆ ಕಾರಣ ಏನು ಅಂತ ಕ್ವಶನ್ ಕೇಳಿದ್ದು. ಕೆಲವು ಜನ ಆನ್ಸರ್ ಮಾಡಿದ್ದೀರಿ ಇದಕ್ಕೆ, ಆದ್ರೆ ಕೆಲವರು ತಪ್ಪು ಮಾಡಿದ್ದೀರಿ. ಲೈಕೆನ್ಸ್ ಎಲ್ಲ ಉತ್ತರ ಕೊಟ್ಟಿದ್ದೀರಿ. ಲೈಕೆನ್ಸ್ ಪೊಲ್ಯೂಷನ್ ಅನ್ನು, ಅದು ಸಲ್ಫರ್ ಡೈಆಕ್ಸೈಡ್ ವಾತಾವರಣದಲ್ಲಿ ಜಾಸ್ತಿ ಆಗಿದ್ರೆ ಅದು ಸೂಚಿಸ್ತದೆ, ವಾಯು ಮಾಲಿನ್ಯ ಸೂಚಕ ಅದು. ಓಕೆ, ಲೈಕೆನ್ಸ್. ಹಾಗಾಗಿ ಅದು biomagnification ತಕೊಳ್ಬೇಡಿ. ಕಲ್ಲು ಹೂಗಳು ಅಂದ್ರೇನು? ಅದು ಆಲ್ಗ ಮತ್ತು ಫಂಗೈಯ ಒಂದು ಕೂಡು ಜೀವನ ಅಷ್ಟೇ. Okay, what is the cause of biomagnification or bio accumulation ಅಂತ ಇಲ್ಲೊಂದು ಪ್ರಶ್ನೆ. ಇದು ಯಾವುದು ಟಿ ಇ ಟಿ ಆದ ಯಾವುದೋ ಕ್ವಶನ್ ಪೇಪರ್ ಅಲ್ಲಿ ಕಂಡ ಕ್ವಶನ್ ಇದು. ಆಪ್ಷನ್ಸ್ ಓಝೋನು, Organochlorines, ಇನ್ನು ಕಲ್ಲು ಹೂ ಅಥವಾ ಲೈಕೆನ್ಸ್, ಮೀಥೇನ್ ಅಂತ ಕೊಟ್ಟದ್ದು. ಮೀಥೇನ್ ಅನ್ನು ಕೆಲವರು ಬರ್ದಿದ್ದೀರಿ, ತಪ್ಪು ಅಂತದೆಲ್ಲ ಆನ್ಸರ್ ಯೋಚನೆ ಮಾಡದೆ ಬರಿಬೇಡಿ. ನಾನು biomagnification ಬಗ್ಗೆ ನಿಮಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಆದ್ರೂ ಇಲ್ಲಿ ಒಂದು ವ್ಯತ್ಯಾಸ ಹೇಳ್ತೇನೆ ನಾನು. ಜೈವಿಕ ಶೇಖರಣೆ ಅಥವಾ bio-accumulation ಅಂದ್ರೆ it refers to an increase in the concentration of a pollutant from the environ environment to the first organism in a food chain. ಒಂದು ಆಹಾರ ಸರಪಣಿಯ ಫಸ್ಟ್ ಜೀವಿ ಯಾವುದಿರ್ತದೆ ಅದಕ್ಕೆ ಅದರ ದೇಹಕ್ಕೆ ಪರಿಸರದಿಂದ ಸೇರಿದಂತಹ ಯಾವುದೇ ಮಾಲಿನ್ಯಕಾರಕ ಹೆಚ್ಚು ಹೆಚ್ಚು ಸೇರಿದೆ ಅಂತ ಆದ್ರೆ, ಲಿಮಿಟಿಗಿಂತ ಸ್ವಲ್ಪ ಜಾಸ್ತಿ ಆಗಿದೆ ಅಂದ್ರೆ ತೊಂದರೆಗೆ ಒಳಗಾಗಬಹುದು ಇದು ಹೇಳುವಷ್ಟು ಜಾಸ್ತಿ ಆಗಿದೆ ಅಂತ ಆದ್ರೆ ಅದನ್ನು ನಾವು bio-accumulation ಅಂತ ಕರೆಯೋದು. ಜೈವಿಕ ಶೇಖರಣೆ ಅಂದ್ರೆ ಏನು ಅಂತ ಕೇಳಿದ್ರೆ, ಆಹಾರ ಸರಪಳಿಯಲ್ಲಿನ ಮೊದಲ ಜೀವಿಗೆ, ಮೊದಲ ಜೀವಿ ಅದು ಉತ್ಪಾದಕವೇ ಆಗ್ಬೇಕು ಅಂತ ಇಲ್ಲ, ಯಾವುದೇ ಆಹಾರ ಸರಪಣಿ ತಕೊಂಡಿರ್ಬೋದು ನೀವು, ಅದರಲ್ಲಿ ಮೊದಲ ಜೀವಿಗೆ ಪರಿಸರದಿಂದ ಸೇರಿದ ಮಾಲಿನ್ಯಕಾರಕದ ಸಾಂದ್ರತೆ ಹೆಚ್ಚಾದದನ್ನು ಸೂಚಿಸ್ತದೆ. ಯಾವುದು? ಜೈವಿಕ ಶೇಖರಣೆ ಅನ್ನುವಂತಹ ಪದ, bio-accumulation ಅನ್ನುವ ಪದ. ಹಾಗಾದ್ರೆ ಜೈವಿಕ ಸಾಂದ್ರತಾ ವೃದ್ಧಿ ಅಥವಾ biomagnification ಅಂದ್ರೆ ಏನು? It refers to an increase in the concentration of pollutants from one trophic level to another through the food chain. Food chain ಅಲ್ಲಿ ಅದು ಮೇಲೆ ಮೇಲೆ ಹೋಗ್ತಾ ಇರ್ತದಲ್ಲ. For example, industrial effluents and wastes from agriculture. ಇದೆಲ್ಲ ಏನಾಗ್ತದೆ, ಒಂದು ಜೀವಿಯಿಂದ ಇನ್ನೊಂದು ಜೀವಿಗೆ ನೆಕ್ಸ್ಟ್ ನೆಕ್ಸ್ಟ್ ಟ್ರಾಫಿಕ್ ಲೆವೆಲ್ಗೆ ಹೆಚ್ಚುತ್ತಾ ಹೋಗ್ತದೆ ಅಲ್ವಾ. ಇದು ನಾನು ಲಾಸ್ಟ್ ವಿಡಿಯೋದಲ್ಲೇ ಒಂದು ಜೈವಿಕ ಸಾಂದ್ರತಾ ವೃದ್ಧಿಯ ಬಗ್ಗೆ ಒಂದು ಪ್ರಶ್ನೆ ಹಾಕಿದ್ದೆ, ಅದಕ್ಕೆ ಹೆಚ್ಚಿನ ವಿವರಣೆ ಇದು ಅಷ್ಟೇ. ಅಂದ್ರೆ ಆಹಾರ ಸರಪಳಿಯ ಮೂಲಕ ಒಂದು ಟ್ರೋಫಿಕ್ ಮಟ್ಟದಿಂದ ಇನ್ನೊಂದು ಟ್ರೋಫಿಕ್ ಮಟ್ಟಕ್ಕೆ ಮಾಲಿನ್ಯಕಾರಕಗಳು ಟ್ರಾನ್ಸ್ಫರ್ ಆಗಿ ಅಲ್ಲಿ ಹೆಚ್ಚುತ್ತಾ ಹೋಗ್ತದಲ್ಲ, ಅದನ್ನು ಅದನ್ನು ಹೇಳುದು biomagnification. ಹಾಗಾಗಿ bio-accumulation ಮತ್ತು biomagnification ವ್ಯತ್ಯಾಸ ತಿಳಿಸಿ ಅಂತ ನಿಮಗೆ ಎರಡು ಮಾರ್ಕಿಗೆ ಕೇಳಬಹುದು, ಅದಕ್ಕೋಸ್ಕರ ಇರುವ ಪ್ರಶ್ನೆ ವಿವರಣೆ ಇದು. ಓಕೆ, ಇಲ್ಲಿ ಆರ್ಗೆನೋಕ್ಲೋರಿನ್ಗಳು ಅಂತ ಯಾವುದನ್ನು ಹೇಳಿದ್ದು ಅದು ಕೂಡ ನೆನಪಿಟ್ಕೊಳ್ಬೇಕು. ಇವುಗಳಲ್ಲಿ ಆರ್ಗೆನೋಕ್ಲೋರಿನ್ಗೆ ಸೇರಿದ್ದು ಅಂತ ಒಂದು ಕ್ವಶನ್ ಕೊಟ್ಟು ಎಂ ಸಿ ಕ್ಯೂಗೆ ಕೊಟ್ಬಿಡ್ಬೋದು ಅಲ್ಲಿ. ಓಕೆ, ಅಲ್ಲಿ ಅಥವಾ ಸೇರದೇ ಇದ್ದದ್ದು ಅಂತ ಕೇಳಿ ಇಲ್ಲಿ ಇದು ಮೂರು ಎಕ್ಸಾಂಪಲ್, ಉದಾಹರಣೆಗೆ D D T, endosulfan, chloropropylate ಈ ತರದಲ್ಲಿ ಕೊಟ್ಟು ನಿಮಗೆ ಇದರಲ್ಲಿ ಯಾವುದು ಗುಂಪಿಗೆ ಸೇರದೇ ಇದ್ದದ್ದು ಅಂತ ಕೇಳ್ಬೋದು. ಆರ್ಗೆನೋಕ್ಲೋರಿನ್ ಅಂದ್ರೆ ಇದು ಸಾಮಾನ್ಯವಾಗಿ ಕೀಟನಾಶಕವಾಗಿ ಬಳಸುವಂತಹ ವಸ್ತುಗಳು. ಯಾವುದು ಆರ್ಗೆನೋಕ್ಲೋರಿನ್ಗಳು ಸಂಯುಕ್ತಗಳಿದು, ಸಂಯುಕ್ತಗಳ ಒಂದು ಗುಂಪು ಅದು. ಕ್ಲೋರಿನೇಟೆಡ್ ಸಂಯುಕ್ತದ ಕ್ಲೋರಿನ್ ಸೇರಿರುವಂತಹ ಸಂಯುಕ್ತಗಳ ಒಂದು ಗುಂಪು. For example D D T, endosulfan, chloropropylate ಇದೆಲ್ಲ examples. Okay, these are widely used as pesticides are these are Grouped under chlorinated compounds. Okay, ಈ ಕಲ್ಲು ಹೂವು ಆಗ್ಲೇ ಹೇಳಿದೆ ನಾನು, ಅದು ಸೈನೋಬ್ಯಾಕ್ಟೀರಿಯಾ, ಪಾಚಿ ಅಥವಾ ಶಿಲೀಂಧ್ರಗಳ ಒಂದು ಗುಂಪು ಜೀವಿಗಳಷ್ಟೇ, ಸಹಜೀವನ ಒಂದು ಸಂಬಂಧ ಅಷ್ಟೇ. ಓಕೆ, ನೆಕ್ಸ್ಟ್ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಮತ್ತು ತುಂಬಾ ವಿಷಯ ಇದೆ. ಇದರ ವಿವರಣೆಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಇದರಲ್ಲಿ ಯಾವುದನ್ನು ಕೂಡ ನಿಮಗೆ ಕೇಳ್ಬೋದು ಕ್ವಶನ್. ಕೆಲವು ಅಣಬೆಗಳು ಔಷಧೀಯ ಗುಣಗಳನ್ನು ಹೊಂದಿವೆ. Some mushrooms have medicinal properties ಅಂತ ಫಸ್ಟ್ ಸ್ಟೇಟ್ಮೆಂಟ್. ಸೆಕೆಂಡ್ ಸ್ಟೇಟ್ಮೆಂಟ್, ಕೆಲವು ಅಣಬೆಗಳು ಸೈಕೋ ಆಕ್ಟಿವ್ ಗುಣಲಕ್ಷಣಗಳನ್ನು ಹೊಂದಿವೆ. Some mushrooms have psychoactive properties. ಅದೆಲ್ಲ ಏನು ಅಂತ ವಿವರಣೆ ಕೊಡ್ತೇನೆ ನಾನು, ಹಾಗಾಗಿ ಹೇಳಿದ್ದು ಕೊನೆಯವರೆಗೆ ಸರಿಯಾಗಿ ನೋಡ್ಕೊಳ್ಳಿ. ಕೆಲವು ಅಣಬೆಗಳು ಕೀಟನಾಶಕ ಗುಣಗಳನ್ನು ಹೊಂದಿವೆ. Some mushrooms have insecticidal properties. ಇನ್ನು ಕೆಲವು ಬಯೋಲ್ಯುಮಿನಿಸೆಂಟ್ ಗುಣಗಳನ್ನು ಹೊಂದಿದೆ. ಬಯೋಲ್ಯುಮಿನಿಸೆಂಟ್ ಅಂದ್ರೆ ರಾತ್ರಿ ಹೊತ್ತಿನಲ್ಲಿ ಮಿನುಗುದು ಅಂತೆಲ್ಲ ನಾವು ನೋಡಿದ್ದೇವೆ ಮೊದಲೇ ಕೆಲವು ವಿಷಯಗಳಲ್ವಾ. ಇವುಗಳಲ್ಲಿ ಎಷ್ಟು ಹೇಳಿಕೆಗಳು ಸರಿ ಇದೆ ಅನ್ನುವಂಥದ್ದು ಪ್ರಶ್ನೆ. ಓಕೆ, ಒಂದೊಂದಾಗಿ ನೋಡುವ. ಫಸ್ಟಿನದ್ದು ಏನ್ ಹೇಳಿದ್ದಲ್ಲಿ ಒಂದನೇ ಹೇಳಿಕೆಗೆ ಸರಿಯಾ ಅಂತ ನೋಡುವ. ಅಣಬೆಗಳು, ಕೆಲವು ಅಣಬೆಗಳು ಅವುಗಳ ಅವುಗಳ ಗುಣಗಳು ಏನಿರ್ತವೆ ಅಂದ್ರೆ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಹೆಚ್ಚಿಸ್ತವೆ, ಇಮ್ಯುನಿಟಿಯನ್ನು ಅವು ಹೆಚ್ಚಿಸ್ತವೆ. ಆಂಟಿ ಬ್ಯಾಕ್ಟೀರಿಯಲ್ ಇದೆ ಅಂದ್ರೆ ಬ್ಯಾಕ್ಟೀರಿಯಾಗಳು ಕಾರ್ಯನಿರ್ವಹಿಸುವ ವಿರುದ್ಧವಾಗಿ ಅವು ಕೆಲಸ ನಿರ್ವಹಿಸಿ ನಮ್ಮ ದೇಹವನ್ನು ರಕ್ಷಿಸ್ತವೆ. ಇನ್ನು ಕೆಲವು ಅದರಲ್ಲಿ ಕೆಲವು ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂತಹ ಗುಣಗಳನ್ನು ಹೊಂದಿವೆ. ಹಾಗಾಗಿ ಇವು ಹಾಗಾಗಿ ಫಸ್ಟ್ ಆಪ್ಷನ್ ಸರಿ. ಮಶ್ರೂಮ್ ಸಾರಗಳನ್ನು ಮಾನವನ ಆರೋಗ್ಯವನ್ನು ಉತ್ತೇಜಿಸಲು ಬಳಸಲಾಗ್ತದೆ, ಸರಿಯೇ ತಪ್ಪೇ ಅಂತ ಕೇಳ್ಬೋದು. ಆಹಾರದ ಪೂರಕಗಳಾಗಿ ಕೂಡ ಇದನ್ನು ಬಳಸ್ತಾರೆ. ಹಾಗಾಗಿ ಫಸ್ಟ್ ಹೇಳಿಕೆ ಸರಿ, ಫಸ್ಟ್ ಸ್ಟೇಟ್ಮೆಂಟ್ ಸರಿ ಇದೆ. Okay, mushrooms act as an antibacterial immune system enhancer and cholesterol lowering agents. Additionally, they are important sources of bioactive compounds. As a result of these properties, some mushrooms extracts are used to promote human health and are found in dietary supplements also. So, first statement is correct. Okay, second ನೋಡುವ. ಇಲ್ಲಿ ಏನ್ ಕೇಳಿದ್ದಾರೆ ಅಲ್ಲಿ, ಸೈ ಸೈಕೆಡಿಲಿಕ್ ಅಣಬೆಗಳು ಅಂತ ಇದೆ. ಅಂದ್ರೆ ಇವುಗಳಲ್ಲಿ ಸೈಕೋ ಆಕ್ಟಿವ್ ಮತ್ತು ಹ್ಯಾಲುಸಿನೋಜಿನಿಕ್ ಸಂಯುಕ್ತ ಇರುವಂತಹ, ಅಂದ್ರೆ ಅವುಗಳೆರಡು ಇದ್ದ ಸಂಯುಕ್ತವನ್ನು ನಾವು ಸೈಲೋಬಿಸಿನ್ ಅಂತ ಸೈಲೋಸಿಬಿನ್ ಅಂತ ಕರಿತೇವೆ. ಈ ಸೈಲೋಬಿಸಿ ಸೈಲೋಸಿಬಿನ್ ಇದೆಯಲ್ಲ, ಇದು used in treating mental health conditions such as depression, anxiety, addictions, obsessive compulsive disorder and psychosis. ಇದಕ್ಕೆಲ್ಲ ಅದನ್ನು ಟ್ರೀಟ್ ಟ್ರೀಟ್ಮೆಂಟ್ಗೆ ಬಳಸ್ತಾರೆ. ಯಾವುದು ಸೈಲೋಸ್ ಸೈಲೋಸಿಬಿನ್. ಇದು ನ್ಯಾಚುರಲಿ ಸಿಗುವಂಥದ್ದು. ಯಾವುದರಲ್ಲಿ? ಕೆಲವು ಅಣಬೆಗಳಲ್ಲಿ. ಓ, ಕ ಬೆಳೆಸುವಂತಹ ಅಣಬೆಗಳಲ್ಲೂ ಇರ್ತದೆ ಅಥವಾ ಕಾಡು ಅಣಬೆಗಳಲ್ಲಿಯೂ ಕೆಲವುದರಲ್ಲಿ ಕಂಡು ಬರ್ತದೆ. ಹಾಗಾಗಿ ಸೆಕೆಂಡ್ ಆಪ್ಷನ್ ಕೂಡ ಅಥವಾ ಸೆಕೆಂಡ್ ಸ್ಟೇಟ್ಮೆಂಟ್ ಕೂಡ ಸರಿಯಾದದ್ದೇ. ಓಕೆ, ಇನ್ನು ಕೆಲವು ಕೀಟನಾಶಕ ಸಂಯುಕ್ತಗಳು ಇದೆಯಾ ಅಂತ ಇನ್ನೊಂದು ಇದೆಯಲ್ವಾ? ಕೀಟನಾಶಕ ಕೀಟನಾಶಕ ಸಂಯುಕ್ತಗಳು ಇರುವಂತದ್ದು ಕೂಡ ಕಂಡುಹಿಡಿಯಲಾಗಿದೆ. ಒಂದು ಲ್ಯಾಕ್ಟೇರಿಯಸ್ ಅಥವಾ ಅದರಲ್ಲಿ ರು ರುಸುಲೇಸಿ ಪ್ರಭೇದದ ಇದರಲ್ಲಿ ಒಂದು ಕಂಡು ಬಂದಿದೆ. ಅದರಲ್ಲಿ ಹೆಚ್ಚಿನ ಪ್ರಮಾಣದ ಇನ್ಸೆಕ್ಟಿಸೈಡಲ್ ಕಾಂಪೌಂಡ್ಸ್ ಇದೆ. ಓಕೆ, ಅಂದ್ರೆ ನ್ಯಾಚುರಲ್ ಆಗಿರುವಂತದ್ದು. ಇದನ್ನು ಆರಾಮ್ಸೆ ನೀವು ಪೆಸ್ಟ್ ಇದ ಏನು ಕೀಟನಾಶಕವಾಗಿ ಬಳಕೆ ಮಾಡಬಹುದು ಅಂತ ಆಯ್ತು. ಯಾವುದಕ್ಕೆ? ಬೇರೆ ಸಸ್ಯಗಳಿಗೆ ಕೀಟಗಳು ಬರದಿದ್ದ ಹಾಗೆ ಇದನ್ನು ಕ್ರಷ್ ಮಾಡಿ ನೀರಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ಬೋದು ಅಲ್ವಾ? ಎಷ್ಟು ಉಪಯೋಗಕಾರಿ ನೋಡಿ ಇದು. ಲ್ಯಾಕ್ಟೇರಿಯಸ್ ರುಸುಲೇಸಿ ನೆನಪಿಟ್ಕೊಳ್ಳಿ ಒಂದು. Okay, recently an increasing number of mushrooms have been found to contain insecticidal compounds. ಈಗ ಒಂದೊಂದರಲ್ಲಿ ಉಂಟು ಅಂತ ಗೊತ್ತಾದ ಕೂಡ ಉಳಿದದನ್ನೆಲ್ಲ ಟೆಸ್ಟ್ ಮಾಡ್ತಾರಲ್ಲ. Among these are species of Lactarius russulaceae, ಆಗ್ಲೇ ಹೇಳ್ದೆ ನಾನು. ಹಾಗಾಗಿ ಸ್ಟೇಟ್ಮೆಂಟ್ ಮೂರನೇದು ಕೂಡ ಕರೆಕ್ಟ್. ಓಕೆ, ನಾಲ್ಕನೇದು ನೋಡುವ. ಇದಕ್ಕೆ ಬಯೋಲುಮಿನಿಸೆಂಟ್ ಅಥವಾ ಜೈವಿಕ ಹೊಳಪು ಬರುವಂಥದ್ದು ಇದೆಯಾ ಇದರಲ್ಲಿ ಅಂತ ನೋಡುವ. ಜೈವಿಕ ಪ್ರಕಾಶಕ ಅಂತ ಕೂಡ ನಾವು ಕನ್ನಡದಲ್ಲಿ ಯೂಸ್ ಮಾಡ್ತೇವೆ. ಫಸ್ಟ್ ಈಶಾನ್ಯ ಭಾರತದ ಕಾಡುಗಳಲ್ಲಿ ಇದು ಕಾಡಿನಲ್ಲಿ ಇದನ್ನು ಕಂಡು ಕಂಡುಹಿಡಿಯಲಾದದ್ದು ಈ ಮಶ್ರೂಮ್ ಅನ್ನು. ಓಕೆ, ನಾರ್ತ್ ಈಸ್ಟ್ ಅಲ್ಲಿ ಕಂಡುಹಿಡಿದಂತದ್ದು ಇದು. ಇದರ ಇದು ಒಂದು ಫಸ್ಟ್ ನಮ್ಮ ವಿಶ್ವದಲ್ಲಿ ಫಸ್ಟ್ ಕಂಡು ಹುಡುಕಿದ್ದೆ ಭಾರತದಲ್ಲಿ. ಅನಂತರ ತೊಂಬತ್ತೇಳು ಜಾತಿಯದರಲ್ಲಿ ಉಂಟೀಗ. ಇದು ರೋಡಿರೋಮೈಸಸ್ ಫಿಲೋಸ್ಟಾಚಿಡಿಸ್ ಅಂತ ಫಸ್ಟಿನದ್ದು. ಇದನ್ನು ಕೇಳ್ಬೋದು. ಆ ರೋಡಿ ರೋರಿಡೋಮೈಸಸ್ ಫಿಲೋಸ್ಟಾಚಿಡಿಸ್ ಅನ್ನುವ ಜೈವಿಕ ಪ್ರಕಾಶಕ ಅಣಬೆಯನ್ನು ಎಲ್ಲಿ ಕಂಡುಹಿಡಿಯಲಾಯಿತು, ಯಾವ ದೇಶದಲ್ಲಿ ಕಂಡುಹಿಡಿಯಲಾಯಿತು ಅಂತ ಕೂಡ ನಿಮಗೆ ಕ್ವಶನ್ ಕೇಳುವ. ಇದು ಭಾರತದಲ್ಲಿ ಕಂಡುಹುಡುಕಿದ್ದು. ಓಕೆ, ಈಗ ಒಟ್ಟು ತೊಂಬತ್ತೇಳು ಜಾತಿಯದ್ದು ಅಣಬೆಯಲ್ಲಿ ಬಯೋಲುಮಿನಿಸೆಂಟ್ ಶಿಲೀಂಧ್ರಗಳು ಇದೆ ಅಂತ ಕಂಡು ಹುಡುಕಲಾಗಿದೆ. ಓಕೆ, ಮಶ್ರೂಮ್ ಡಾಕ್ಯುಮೆಂಟೇಶನ್ ಪ್ರಾಜೆಕ್ಟ್ ಇತ್ತು, ಆ ಆ ಸಂದರ್ಭದಲ್ಲಿ ಕಂಡು ಹುಡುಕಿದ್ದದು. Of North East India has revealed a bioluminescent or light emitting variety of mushrooms. The new species named Roridomyces philostachidis, okay, was first sighted in Meghalaya. ಎಲ್ಲಿಂದ ಕೂಡ ಕೇಳ್ಬೋದು, ಮೇಘಾಲಯದಲ್ಲಿ. It is now one of the ninety seven known species of bioluminescent fungi in the world. Ho, so statement four is also correct. ಹಾಗಾಗಿ all the four statements are correct ನಿಮ್ಮ ಆನ್ಸರ್. ಓಕೆ, ಇನ್ನೊಂದು ಪ್ರಶ್ನೆ ನೋಡಿ. ಭಾರತೀಯ ಅಳಿಲುಗಳ ಬಗ್ಗೆ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಇದು ಯಾವ ಒಂದರಲ್ಲಿ ಬಂದದ? I A S ನ ಕ್ವಶನ್ ಪೇಪರ್ಲಿ ಬಂದ. ನಾಳೆ ನಿಮ್ಮ ಜಿ ಪಿ ಎಸ್ ಟಿ ಆರ್ ಅಲ್ಲಿ ಬರ್ಬೋದು, ಪಿ ಎಸ್ ಐ ಪರೀಕ್ಷೆಯಲ್ಲಿ ಬರ್ಬೋದು. ಎಲ್ಲೆಲ್ಲಿಯೋ ಒಂದು ಇಂಪಾರ್ಟೆಂಟ್ ಚೆನ್ನಾಗಿರೋ ಪ್ರಶ್ನೆ ಇದೆ ಅಂತ ಆದ ನಂತರ ಅದು ಎಲ್ಲಿ ಯಾವ ಕ್ವಶನ್ ಪೇಪರ್ನಲ್ಲಿಯೂ ಮತ್ತೆ ನಿಮಗೆ ಸಿಗ್ತದೆ, ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ತಕೊಂಡದ್ದು ನಾನಿದು. Consider the following statements regarding the Indian squirrels.
ಅವು ನೆಲದಲ್ಲಿ ಬಿಲಗಳನ್ನು ಮಾಡುವ ಮೂಲಕ ಗೂಡುಗಳನ್ನು ನಿರ್ಮಿಸುತ್ತವೆ. First statement, they build nest by making burrows in the ground. ಎರಡನೇದು, ಅವು ತಮ್ಮ ಆಹಾರ ಪದಾರ್ಥಗಳಾದ ಬೀಜಗಳು ಮತ್ತು ಬೀಜಗಳು, ಕಾಯಿಗಳು ಇವುಗಳನ್ನೆಲ್ಲ ಅವು ನೆಲದಲ್ಲಿ ಸಂಗ್ರಹಿಸ್ ಸಂಗ್ರಹಿಸ್ತವೆ ಅಂತ. They store their food materials like nuts and seeds in the ground ಅಂತ ಸೆಕೆಂಡ್ ಸ್ಟೇಟ್ಮೆಂಟ್ ಕೊಟ್ಟದ್ದು. ಮೂರನೇದು, ಅವು ಸರ್ವಭಕ್ಷಕಗಳು, ಅಂದ್ರೆ they are omnivorous, ಎಲ್ಲ ಆಹಾರ ವಸ್ತುಗಳು, ನಾನ್ ವೆಜ್ ವೆಜ್ ಎಲ್ಲ ತಿಂತವೆ ಅಂತ. ಈ ಮೇಲಿನವುಗಳಲ್ಲಿ ಎಷ್ಟು ಹೇಳಿಕೆ ಸರಿ? How many of the above statements are correct? ಇಲ್ಲಿ ಒಂದು, ಎರಡು, ಮೂರು ಅಂತ ಆಪ್ಷನ್ಸ್. ಓಕೆ, ಭಾರತದಲ್ಲಿ ಪ್ರಸಿದ್ಧವಾದಂತಹ ಮತ್ತು ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರುವಂತಹ ಅಳಿಲು ಸ್ಕ್ವಿರಿಲ್ ಯಾವುದು ಅಂತ ಕೂಡ ಕೇಳ್ಬೋದು. ಇದು ಫನಾಂಬುಲಸ್ ಪಾಮರಂ ಅಥವಾ ತಾಳೆ ಅನಿ ತಾಳೆ ಅಳಿಲು ಅಂತ ಕರೀತಾರೆ ಇದನ್ನು. ಇದರ ಗಾತ್ರ ಸುಮಾರು ಹದಿನೈದರಿಂದ ಇಪ್ಪತ್ತೈದು ಸೆಂಟಿಮೀಟರ್ ಇರ್ತದೆ. Okay, Indian squirrel refers to various species found in India, with the most well known being the Indian palm squirrel. Indian palm squirrel ಅಥವಾ ಫನಾಂಬುಲಸ್ ಪಾಮರಂ ಅದರ ಹೆಸರು, ವೈಜ್ಞಾನಿಕ ಹೆಸರು. It's is very small one, about fifteen to twenty-five centimeter body length, and three distinctive stripes on its back is it's a very characteristic one. ಅದ ಅದರ ಬೆನ್ನಿನಲ್ಲಿ ಮೂರು ಪಟ್ಟೆ ಇದೆ, ಮೂರು ಉದ್ದವಾದಂತಹ ವಿಶಿಷ್ಟವಾದಂತಹ ಪಟ್ಟೆಗಳಿರ್ತದಲ್ಲ, ಆ ಅಳಿಲನ್ನು ಹೇಳುದು ತಾಳೆ ಅಳಿಲು ಅಂತ ನೆನ್ಪಿಟ್ಕೊಳ್ಳಿ. ಹೀಗೂ ಕೇಳಬಹುದು, ಬೆನ್ನಿನಲ್ಲಿ ಮೂರು ವಿಶಿಷ್ಟ ಪಟ್ಟೆ ಇರುವಂತಹ ಭಾರತೀಯ ಅಳಿಲಿನ ಹೆಸರೇನು ಅಂತ ಕೇಳಬಹುದು. ತಾಳೆ ಅಳಿಲು ಅಥವಾ ಫನಾಂಬುಲಸ್ ಪಾಮರಂ ಅಥವಾ ಪಾಮ್ ಸ್ಕ್ವಿರಿಲ್. ಓಕೆ, ಅಂದ್ರೆ ಇವುಗಳು ಇವುಗಳು ಸಾಮಾನ್ಯವಾಗಿ ಎಲ್ಲಿ ಇರುವುದು? ಅಲ್ಲಿ ಏನು ಪ್ರಶ್ನೆ, ಫಸ್ಟ್ ಸ್ಟೇಟ್ಮೆಂಟ್ ಏನು? ಅದು ಭೂಮಿಯಲ್ಲಿ ಬಿಲಗಳಲ್ಲಿ ಇರ್ತದೆ ಅಂತ ಫಸ್ಟ್ ಸ್ಟೇಟ್ಮೆಂಟ್ ಅಲ್ವಾ, ಸರಿಯಾ ಅಂತ ನೋಡುವ. ಇವು ಹೆಚ್ಚಾಗಿ ಮರಗಳಲ್ಲಿ ವಾಸ ಮಾಡುದು, ಕೊಂಬೆ ಎಲೆ ಇವುಗಳಲ್ಲೆಲ್ಲ ಹಾರಾಡಿಕೊಂಡು ಇರುವಂತದ್ದು ಇವು ಅಲ್ವಾ. ಇದು ಇವುಗಳು ಮರಗಳಲ್ಲಿ dreys ಅಂತ ಕರೆಯಲ್ಪಡುವ ತಮ್ಮ ಗೂಡುಗಳನ್ನು ನಿರ್ಮಿಸ್ತವೆ. ಅದನ್ನು ಕೇಳಬಹುದು. ತಾಳೆ ಅಳಿಲಿನ ಗೂಡನ್ನು ಏನು ಅಂತ ಕರೀತಾರೆ ಅಂತ ಕೇಳ್ಬಹುದು. ತಮ್ಮ ಬಿಲ ಅಥವಾ ಗೂಡನ್ನು ಏನು ಅಂತ ಕರೀತಾರೆ? Dreys ಅಂತ ಕರೀತಾರೆ ಅದನ್ನು. Okay, they build nest by making burrows in the ground is the state this statement is incorrect. ಯಾಕೆ? Indian squirrels are actually arboreal, which they this means they live in trees. They are known for building their nest called dreys in trees using twigs, leaves and other materials. ಅದು ಎಲೆ ಇದನ್ನೆಲ್ಲ ಉಪಯೋಗಿಸಿಕೊಂಡು ಕೊಂಬೆ ಎಲೆಗಳನ್ನೆಲ್ಲ ಗೆಲ್ಲು ಸಣ್ಣ ಸಣ್ಣ ಗೆಲ್ಲುಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಅದು ಚಂದ ಗೂಡು ಕಟ್ತದೆ. ಓಕೆ, ಎಲ್ಲಿ? ಮರದ ಮೇಲೆ. ಹಾಗಾಗಿ ಇದು ಮರವಾಸಿ, ಮರವಾಸಿ ಇದು. They do not make burrows in the ground. ನೆನ್ಪಿಟ್ಕೊಳ್ಳಿ, ಇದು ನೆಲದಲ್ಲಿ ಬಿಲ ಮಾಡುವುದಿಲ್ಲ. ಓಕೆ, ಎರಡನೇ ಸ್ಟೇಟ್ಮೆಂಟ್ ಏನು? ಅದು ಬೀಜ ನಟ್ಸ್ ಅನ್ನೆಲ್ಲ ಸೀಡ್ಸ್ ಅನ್ನೆಲ್ಲ ಇದು ಏನ್ ಮಾಡ್ತದೆ, ಆಹಾರಕ್ಕಾಗಿ ಸಂಗ್ರಹಿಸಿಡ್ತದೆ ಅಂತ ಉಂಟಲ್ಲ, ಅದು ಕರೆಕ್ಟ್. ಇದು ಮಳೆಗಾಲ ಚಳಿಗಾಲಕ್ಕಾಗಿ ಚಳಿಗಾಲಕ್ಕಾಗಿ ಅದು ಸಂಗ್ರಹ ಮಾಡಿ ಇಡ್ತದೆ. They store food such as nuts and seeds in the ground as a preparation for times when food is scarce, especially during cold weather. ಹಾಗಾಗಿ the statement second one is correct. Next, ಭಾರತೀಯ ಅಳಿಲು ಸರ್ವಭಕ್ಷಕ. ಇವು ಹಣ್ಣು, ಬೀಜ, ಹೂವುಗಳು, ಶಿಲೀಂಧ್ರಗಳನ್ನು ಎಲ್ಲ ತಿಂತವೆ, ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ತಿಂತವೆ. ಹಾಗಾಗಿ ಇದು ಸ್ಟೇಟ್ಮೆಂಟ್ ಸರಿ, ಇದು ಸರ್ವಭಕ್ಷಕ ಹೇಳುವಂಥದ್ದು ಸರಿ. They are omnivorous ಸರಿ. Indian squirrels are omnivorous, it is correct because they feed on mainly on fruits, nuts, seeds, flowers and fungus, and they sometimes they also consume some small small animals also. Okay, so remember all these points and prepare for your exams. ಚೆನ್ನಾಗಿ ಬರೀರಿ. All the best.